ಇಬ್ರೇ ಹೆಂಡ್ತಿದ್ರು ಹುಟ್ಟೋದು ಒಬ್ರಿಗೆ ತಾನೆ.
ಅಂಕಲ್ ಮಕ್ಳಿಗೆ ಹೇಳೋದೊಂದೇ ಈ ಸಲ.
ಬೇರೆ ಸಪೋರ್ಟ್ ಮಾಡೋದು ಏನ್ ಹೇಳ್ತೀರಾ?
ಪಕ್ಕದ ಮನೆ ಅಪ್ಪ ಕೊಟ್ಟಿದ್ದಾರೆ, ಹೇಳ್ತೀವಿ ಕನ್ಫರ್ಮ್.
समझ रहे हो? समझ रहे हो आप? समझ रहे हो ना?
ಆಕ್ಚುಲಿ ಯಾರು RCB fans ನೋಡ್ತಾ ಇದ್ರೆ ಇಂಥ ಹುಡುಗಿರ್ನೇ ನೋಡಿ RCB ಟೀಮಿಗೆ ಸಪೋರ್ಟ್ ಮಾಡ್ತಾರೆ. ಓಕೆ.
ನನ್ ತಲೆಯಲ್ಲಿರೋ ಕೂದಲು ಕಪ್ಪು. ಈ ಸಲ RCB cup. RCB.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ನಮ್ಮ ಹಾಸನದಲ್ಲಿ ಇದ್ದೀನಿ. ಇವತ್ತೇನಪ್ಪಾ ಅಂತ ಅಂದ್ರೆ ಒಂದು ಚಾಲೆಂಜಿಂಗ್ ವಿಡಿಯೋ ತಗೋತೀನಿ. ಯಾಕೆ ಅಂದ್ರೆ ಮೊನ್ನೆ KKR versus RCB ಮೇಲೆ ನಮ್ಮ RCB ಜಯಬೇರಿ ಮಾಡಿದೆ. ಹಾಗಾಗಿ IPL ಟೀಮಲ್ಲಿ ಯಾರಿಷ್ಟ ಯಾರಿಷ್ಟ ಇಲ್ಲ ಅನ್ನೋದನ್ನ ನಾವ್ ಇವತ್ತು ಕೇಳಕ್ ಕೊಟ್ಟಿದೀವಿ. ಯಾರ್ಯಾರು ಯಾರ್ಯಾರು ಕಾಲು ಎಳಿತಾರೆ ಅನ್ನೋದನ್ನ ನೋಡೋಣ ಬನ್ನಿ. ನಿಮ್ಗೋಸ್ಕರ ಯಾರು ಇದನ್ನ ತಪ್ಪು ಭಾವನೆಯಿಂದ ವರ್ಣಿಸ್ಕೊಳಕ್ ಹೋಗ್ಬೇಡಿ. ಈ ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಯಾರೇ ಯಾರೇ ಅಭಿಮಾನಿ ಆದ್ರೂ ಇದನ್ನ ವಿಡಿಯೋನ ವಿಡಿಯೋ ತರ ನೋಡಿ, ಯಾವುದೇ ರೀತಿ ಕ್ಲಾಸಸ್ಗಳು ಮಾಡ್ಕೊಳ್ಳೋ ತರ ವಿಡಿಯೋನ ನೋಡ್ಬಿಡಿ, ಆಯ್ತಾ?
ಆದರ್ಶ್ ಅಂತ.
ನಿಮ್ಮ ಹೆಸರು?
ದರ್ಶನ್.
ಸುನಿಲ್.
ಸುಜನ್ ಅಂತ.
ಎಲ್ಲ ಒಂದೇ ಕಾಲೇಜ್?
ಎಲ್ಲ ಒಂದೇ.
First year, second year, final year?
Final year.
Final years ಎಲ್ಲ. ಇದು ನಿಮ್ಮ ಹೆಸರು?
ದೀಪಕ್ ಅಂತ.
ಚಂದನ್ ಅಂತ.
ಚಂದ್ರ ಅಂತ. ನೀವು IPL ಅಲ್ಲಿ ಯಾವ ಟೀಮ್ ಸಪೋರ್ಟ್ ಮಾಡ್ತೀರಾ?
RCB.
ಏನು ಸಪೋರ್ಟ್ ಮಾಡ್ತೀರಾ?
ಬ್ರೋ, ವಿರಾಟ್ ಕೊಹ್ಲಿ ಅವರವರೇ ನಮ್ಮ ಕರ್ನಾಟಕ ಟೀಮು ಎಸ್ಪೆಷಲಿ, ಅದರಿಂದ ಸಪೋರ್ಟ್ ಮಾಡ್ತೀವಿ.
ಹೌದಾ?
ಹ್ಮ್.
ಅದ್ ಬಿಟ್ರೆ?
ಅದ್ ಬಿಟ್ರೆ ಕರ್ನಾಟಕ ಟೀಮ್ ಅದರಿಂದ, ಆಮೇಲೆ ವಿರಾಟ್ ಕೊಹ್ಲಿ ಅವರು 18 ವರ್ಷದಿಂದ ಆಡ್ತಿದ್ದಾರೆ. ಆ ತರ ಈ ಸಲ ಟೀಮ್ ಬರೋ ಚೆನ್ನಾಗೈತೆ, ಅದರಿಂದ ಸಪೋರ್ಟ್.
ಕಪ್ ಗೆಲ್ಲುತ್ತಾ?
ಪಕ್ಕ ಗೆದ್ದೇ ಗೆಲ್ಲುತ್ತೆ.
ಬ್ರೋ, ಇವಾಗ ನಂದು ಇವತ್ತಿನ ಚಾಲೆಂಜ್ ಏನಪ್ಪಾ ಅಂದ್ರೆ IPL ಅಲ್ಲಿ ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದು.
ನಮ್ದು RCB.
ನಿಮ್ದು RCB. Bro, ನಿಮ್ದು?
ಚೆನ್ನೈ.
कौन है ये लोग? कहां से आते हैं ये?
RCB ಅಂದ್ರೆ ಇಷ್ಟ?
RCB ಏನಕ್ಕೆ ಇಷ್ಟ ಅಂದ್ರೆ ನಮ್ ಕರ್ನಾಟಕ ಗೆಲ್ಬೇಕು ಅಷ್ಟೇ, ನಮ್ ಕನ್ನಡ ಗೆಲ್ಬೇಕು.
ಬ್ರೋ, ನಿಮ್ಗೆ ಯಾಕೆ CSK ಇಷ್ಟ? ಧೋನಿಗೋಸ್ಕರ ಅಷ್ಟೇ. ಬಟ್ ಬೇರೆ ಮ್ಯಾಚ್ ಎಲ್ಲ ಯಾವ್ದು ಇಷ್ಟ ನಿಮ್ಗೆ? ಈಗ CSK ಅಲ್ಲ, CSK ಬಿಟ್ಟು ಬೇರೆ ಯಾವ್ದು ಇಷ್ಟನೇ ಇಲ್ಲ ನಿಮ್ಗೆ ಬ್ರೋ?
ಯಾವ್ದು ಇಂಟ್ರೆಸ್ಟ್ ಇಲ್ಲ ಬ್ರೋ.
ನಿಮ್ಗೆ?
ನಮಗೆ RCB ಇಷ್ಟ.
ಬ್ರೋ, ಇವಾಗ
ಯಾಕೆ ಅಂದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿದೀವಿ, ಕರ್ನಾಟಕದ ಅನ್ನ ತಿಂತಾ ಇದೀವಿ, ಸೊ RCB.
Bro, ಇವಾಗ RCB ಬಿಟ್ಟು ಈಗ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕ ನೀರ್ ಕುಡ್ದು ಬೇರೆ ಸಪೋರ್ಟ್ ಮಾಡೋದು ಏನ್ ಹೇಳ್ತೀರಾ?
ಪಕ್ಕದ ಮನೆ ಅಪ್ಪ ಕೊಟ್ಟಿದ್ದಾರೆ, ಹೇಳ್.
ಯಾಕೆ ಬ್ರೋ?
ಯಾಕೆ ಅಂದ್ರೆ ನಾವು ಹುಟ್ಟಿರೋದೇ ಕರ್ನಾಟಕ, ಇಲ್ಲಿ ಅನ್ನ ತಿಂದು ಇಲ್ಲಿ ನೀರ್ ಕುಡಿದು ಬೆಳಿತಾರ ನಾವು, ಅದರಿಂದ ಕರ್ನಾಟಕಕ್ಕೆ ಸಪೋರ್ಟ್
ಸಪೋರ್ಟ್ ಮಾಡೋದು. RCB ಗೆಲ್ಬೇಕು, ಜೈ RCB.
ಜೈ RCB.
ಅಷ್ಟೇ.
ಅಪ್ಪಡ ಧೋನಿ
ಬುದ್ಧಿ ಬಂದಾಗಿದ್ರು ಅಷ್ಟೇ.
ನಾವು ಧೋನಿ ಅಭಿಮಾನಿಗಳೇ ಅಂದ್ರೆ ನಂಗೆ RCB ಗೆಲ್ಬೇಕು.
ನೋಡಿದ್ರ?
ಅಷ್ಟೇ. ಧೋನಿ ಈಗ ಧೋನಿ ಅಭಿಮಾನಿ ಅಂದಡಿಕೆ ಚೆನ್ನಾಗಿ ಗೆಲ್ಸೋದು ನಮಗ್ ಬೇಕಾಗಿಲ್ಲ.
ನೋಡಿದ್ರ?
ನಮಗೆ RCB ಗೆಲ್ಬೇಕು. ಧೋನಿ ಆಟ ಗೆಲ್ಲಿ, ಚೆನ್ನೈ ಟೀಮ್ಸ್ ಅಲ್ಲಿ.
ಧೋನಿ ಎಲ್ಲಿ?
समझ रहे हो? समझ रहे हो आप? समझ रहे
ನಾವು ಹೇಳ್ತಿಲ್ವಾ, ನಮ್ಗೆ ಏನು ಗೊತ್ತಾ, ನಾವ್ ಹೇಳ್ತಿರೋದು ನಮ್ಗೆ RCB ಬಿಟ್ಟು ನೆಕ್ಸ್ಟ್ ಬೇರೆ ಯಾವ ಮ್ಯಾಚ್ ಇದ್ರು ಕೂಡ ನಾವು CSK ಗೆ ಸಪೋರ್ಟ್ ಮಾಡ್ತೀವಿ. ಯಾಕೆ ನಮ್ಗೆ ಧೋನಿ ಇಷ್ಟ. ಬಟ್ ನಮ್ಮ RCB ಇದ್ದಾಗ ನಾವ್ ಯಾರನ್ನೂ ಬಿಟ್ಕೊಡಲ್ಲ, ಆಯ್ತಾ? ಯಾಕೆ ಅಂದ್ರೆ RCB.
ನಮ್ಗೂ ಅಷ್ಟೇ, ಚೆನ್ನೈ ಆಡ್ಬೇಕಾದ್ರೆ ಚೆನ್ನೈ ಎಲ್ಲ ಆಪೋಸಿಟ್ ಯಾವ್ದೇ ಟೀಮ್ ಇರ್ಲಿ ನಾವ್ ಸಪೋರ್ಟ್ ಮಾಡೋದೇ ಚೆನ್ನೈಗೆ.
ಯಾಕೆ
RCB
RCB ಇದ್ರೆ ಅಷ್ಟೇ, ಚೆನ್ನೈಗೆ ಸಪೋರ್ಟ್ ಮಾಡೋದು.
ಮತ್ತೆ ಯಾಕೆ ಬ್ರೋ ಮೂರ್ ಸತಿ ಬ್ಯಾನ್ ಆಯ್ತು, ಎರಡ್ ಸತಿ?
ಬ್ರೋ, ಬ್ಯಾನ್ ಅಲ್ಲ, ನಿಮ್ಮಂತವ್ರು ಬುದ್ಧಿ ಇಲ್ದವ್ರು ಬ್ಯಾನ್ ಅಂತ ಹೇಳ್ತಾರೆ ಅದನ್ನ. ಅದು
ಮತ್ತೆ ಏನಂತಾರೆ ಬ್ರೋ ಅದು ರೆಸ್ಟಿಕೇಟ್ ಮಾಡಿರೋದು ಅಂತ?
ಅದು ಬೆಟ್ಟಿಂಗ್ ಮ್ಯಾಚ್ ಅದು.
2 ಇಯರ್ಸ್ ಹೊರಗಡೆ ಹಾಕಾರೆ.
ಅಷ್ಟೇ ಅಷ್ಟೇ.
ಸರಿ, ಸರಿ, ಏನ್ ಮ್ಯಾಚ್ ಬ್ರೋ ಅದು?
ಅದು ಬೆಟ್ಟಿಂಗ್ ಆಡಿ, ಬೆಟ್ಟಿಂಗ್
ದಂಧೆ ಮಾಡಿ, ದಂಧೆ ಮಾಡಿ.
ಅವರು ಪ್ಲೇಯರ್ಸ್ ಗಳೆಲ್ಲ ಫಿಕ್ಸಿಂಗ್ ಮಾಡಿರೋದು.
ಮತ್ತೆ ಬ್ರೋ?
ಗೊತ್ತಾಯ್ತಾ? ಅವ್ರ ಏನ್ ಗೊತ್ತಾ, ಫ್ರಾಂಚೈಸಿಗಳು ಇರ್ತಾರಲ್ಲ ನೋಡಿ, ಅವರು ಇಲ್ಲಿ ಇಲ್ಲ ಇಲ್ಲಿಗಲ್ ಆಗಿ ಇಲ್ಲಿಗಲ್ ಆಗಿ ಬೆಟ್ಟಿಂಗ್ ಆಡಿರೋದು ಬ್ರೋ, ಅದು ಇಲ್ಲಿಗಲ್ ಆಗಿ.
ಏನ್ ಕೊಟ್ರ ಧೋನಿಗೆ ಫಿಕ್ಸಿಂಗ್? ಬ್ರೋ, ಇವಾಗ ನೀವ್ ಹೇಳಿದ್ರಲ್ವಾ, ತಡ್ರಿ ಬ್ರೋ, ಇವಾಗ ಪ್ಲೇಯರ್ಗಳು ಆಡಿಲ್ಲ ಅಂದ್ರೆ ಅಲ್ವಾ?
ಪ್ಲೇಯರ್ ಗಳು ಹೆಂಗ್ ಆಡ್ತಾರೆ ಬ್ರೋ?
ಅದೇ ತಡ್ರಿ ಬ್ರೋ, ಇವಾಗ ಪ್ಲೇಯರ್ ಗಳು ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ, ಮತ್ತೆ ಹೆಂಗ್ ಸೋತ್ರು ಬ್ರೋ ಪ್ಲೇಯರ್ ಗಳು ಫಿಕ್ಸಿಂಗ್?
ಬ್ರೋ, ಅಲ್ಲ ಬ್ರೋ, ಅದು ಫ್ರಾಂಚೈಸಿ ಬೆಟ್ಟಿಂಗ್ ಆಡಿರ್ತಾರೆ ಗೊತ್ತಾ, ಲೀಗಲ್ ಆಗಲ್ಲ ಅದು, ಇಲ್ಲಿಗಲ್ ಆಗಿ ಆಡಿದ್ಕೆ ಅದು ಬ್ಯಾನ್ ಮಾಡಿರೋದು ಅವರು, ಓಕೆನಾ?
ಇವಾಗ ನೀನ್ RCB support ಮಾಡೋದಂತ ಹೇಳ್ತಾ ಇದೀಯ?
ಇಲ್ಲ, ಆಗಲ್ಲ, ಪಕ್ಕ.
RCB, RCB.
RCB ಯಾಕೆ ಸಪೋರ್ಟ್ ಮಾಡೋಣ? ಚೆನ್ನೈಗೆ ಸಪೋರ್ಟ್ ನಮ್ಮ ಇಷ್ಟ ಅದು.
ಕರ್ನಾಟಕದಲ್ಲಿ ಹುಟ್ಟಿದೀನಿ ಅಂತೀಯ?
ನಮ್ ಇಷ್ಟ ಕಣ.
ಬ್ರೋ, ನಾವ್ ಏನ್ ಹೇಳ್ತಾ ಇದೀವಿ ಗೊತ್ತಾ, ನೀವು ಸಪೋರ್ಟ್ ಮಾಡಿ ಬೇಡ ಅನ್ನಲ್ಲ, ಬಟ್ RCB ಅನ್ನೋದು ನಮ್ಮ ಹೆಮ್ಮೆ. ಯಾಕೆ ಗೊತ್ತಾ? ಕರ್ನಾಟಕದಲ್ಲಿ ಹುಟ್ಟಿದೀವಿ, ಕರ್ನಾಟಕದ ಅನ್ನ ತಿಂತಾ ಇದೀವಿ, ಮತ್ತೆ ಕರ್ನಾಟಕದ ನೀರ್ ಕುಡಿತಾ ಇದೀವಿ. ಬೇರೆ ನೀವ್ CSK ನೀರು
ಇಷ್ಟಪಡೋ, ಆಮೇಲೆ ಬೇರೆ. ಯಾಕೆ?
ನೀನ್ ಇಷ್ಟ ತಾಯಿ ಏನು ಬರ್ತದೆ ಅಲ್ಲಿಗೆ?
ಏನ್ ಬ್ರೋ?
ತಾಯಿ.
ಎರಡು ಹೆಂಡತಿ ಇಬ್ರು ಇಷ್ಟ.
ಏನ್ ಬ್ರೋ ಅಷ್ಟೇನಾ?
ಹ್ಞೂ ಬ್ರೋ.
ಹಾ?
ಅಷ್ಟೇ.
ಎಷ್ಟು ಬ್ರೋ?
ಎಲ್ ಜನ ನಮ್ಮ ಅಪ್ಪಂಗ 16 ಜನ ಮಕ್ಕಳವ್ರ, ಇಲ್ಲ ಹೆಂಡ್ತಿದವ್ರೆ.
ಬ್ರೋ, ಏನ್ ಬ್ರೋ ಈಗ ಹೇಳ್ತಾ ಇದ್ರ?
बड़ा हरामी हो बेटा।
ಪರವಾಗಿಲ್ಲ.
ಒಳ್ಳೆ ಬ್ಯಾಟ್ಸ್ಮನ್ ಬ್ರೋ.
ನಾಲ್ಕು ಜನ ಇರ್ಲಿ.
ಹೆಂಡತಿ ಇದ್ರು ಒಬ್ರಿಗೆ ತಾನೆ.
ಏನ್ ಬ್ರೋ, ಬಾ ಬ್ರೋ, ಹತ್ರ ಬಾ ಬ್ರೋ, ತಕದ ಇದೆ ಬಾ ಬ್ರೋ. ಏನ್ ಬ್ರೋ ಹೇಳಿದ್ರ ಇನ್ನೊಂದ್ಸತಿ ಹೇಳಿ ಬ್ರೋ.
ನಿಮ್ಮ ಅಪ್ಪಂಗೆ ಇಬ್ರೇ ಹೆಂಡ್ತಿರಾದ್ರೆ ನೀನ್ ಹುಟ್ಟೋದು ಒಬ್ರಿಗೆ ತಾನೆ?
ಒಬ್ರಿಗೆ. ಅದಂಗಪ್ಪ RCB?
ಅದೇನಪ್ಪ RCB ಅಲ್ಲ, ಹುಟ್ಟೋದೇ ನಿಮ್ಮ ಅಪ್ಪ ಹುಟ್ಟಿರೋದೇ ಕರ್ನಾಟಕ.
ಯಾವ ಹೇಳಿದ್ದು? ಯಾವ ಹೇಳಿದ್ದು?
ಕರ್ನಾಟಕ.
ಇಲ್ಲ, ಇಲ್ಲ. ಈಗ ತಮಿಳ್ನಾಡಿಂದ ಬಂದಿರೋದು.
ಹೋಗ್.
ನನ್ನ ಇಷ್ಟ.
ನಿನ್ ಇಷ್ಟ.
ನನ್ನ ಇಷ್ಟ. ಅವರು ಏನೇ ಮಾಡ್ಬೇಕು?
ಕರ್ನಾಟಕ.
ಏನೇ ಮಾಡ್ಬೇಕು RCB ಗೆ? ನೀನ್ ಯಾರಂತ ಕೇಳ್ತೀಯ ಮಗ? ನೀನ್ ಯಾರಂತ ಹೇಳ್ತೀಯ?
ಬ್ರೋ, ಇಲ್ಲಿ ಕೇಳಿ ಬ್ರೋ, ಇಲ್ಲಿ ಕೇಳಿ ಬ್ರೋ, ಇಲ್ಲಿ ಬ್ರೋ, ಇಲ್ಲಿ ಕೇಳಿ ಬ್ರೋ, ಏನು ಗೊತ್ತಾ ನಾವ್ ಹೇಳ್ತಿರೋದು, ನಾವು ಎಲ್ಲಿ
ಆಗಲ್ಲ ಬ್ರೋ, ನೀವೇನೇ ಹೇಳಿ, ನೀವೇನೇ ಕಿತ್ಕೊಂಡ್ರು ಅಷ್ಟೇ.
ಯಾಕ್ ಬ್ರೋ ಕಿತ್ಕತಿ? ಏನೈತೆ ಬ್ರೋ ಕಿತ್ಕೊಳಕ್ಕೆ? ಏನು ಇಲ್ಲ ಬ್ರೋ, ಬಟ್ಟೆ ಬಿಟ್ರೆ.
ಬ್ರೋ, ನನ್ನ ಇಷ್ಟ, ನನ್ನ ಇಷ್ಟ.
ಕಿತ್ಕೊಳಕ್ ಏನಿಲ್ಲ ಬ್ರೋ.
ನನ್ನ ಇಷ್ಟ, ಏನು ಮಾತಾಡಂಗಿಲ್ಲ ನೀವು.
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ನಾನ್ ಎಲ್ಲಿ ಮಾತಾಡ್ತಾ ಇದೀವಿ?
ಬ್ರೋ, ಏನ್
ಹಾ.
RCB.
RCB ಅಷ್ಟೇ, RCB
support ಮಾಡೋದು.
ಬ್ರೋ, ಏನ್ ಗೊತ್ತಾ ಬ್ರೋ, ಪ್ರೀತಿಸಿದ ಹುಡುಗಿ ಕೈ ಕೊಡ್ಬೋದು, ಬಟ್ ಲಾಯಲಿಟಿ ಮೇಂಟೈನ್ ಮಾಡ್ತೀವಿ ಬ್ರೋ RCB.
ಅಷ್ಟೇ ಅಷ್ಟೇ ಅಷ್ಟೇ.
ಎಲ್ಲ ಹೋಗಿ ನೋಡ್ತಾರೆ ಗೊತ್ತಾ? RCB ಬರೀ ಸ್ಟೇಡಿಯಂ RCB ಮಾತ್ರ ನೋಡ್ತಾರೆ. ಬೆಂಗಳೂರಲ್ಲಿ ಮಾತ್ರ. ಚೆನ್ನೈ ಹಂಗಲ್ಲ, ಎಲ್ಲಾ ಕಡೆ ಟ್ರಾವೆಲಿಂಗ್ ಮಾಡ್ತಾರೆ.
ಎಲ್ಲೆಲ್ಲಿ ಹೋಯ್ತಾರೆ ಬ್ರೋ?
ಎಲ್ಲೆಲ್ಲಿ ಆಟ ಆಡ್ತಾರೆ ಬ್ರೋ, ಎಲ್ಲೆಲ್ಲ ಹೋಗಿ.
ಎಲ್ಲ ಸ್ಟೇಡಿಯಂ ಇದಾವ ಬ್ರೋ?
ಎಲ್ಲ.
ಅವ್ರಿಗೆ ಸ್ಟೇಡಿಯಂ ಇಲ್ಲ ಅವ್ರಿಗೆ.
ಎಲ್ಲಿ
ಕೆರೆಗದ್ದೆ ಮಾಡ್ಕೊಳ್ಳೋರು.
ಸ್ಟೇಡಿಯಂ ಇದೆ ಚೆನ್ನೈಗೆ?
ಎಲ್ಲೈತೆ ಬ್ರೋ, ಎಲ್ಲಾ ಕಡೆ ನೋಡ್ತಾರೆ ಎಲ್ಲ.
ಇನ್ನೊಂದ್ ಮಾತು ಹೇಳ, ನಾವ್ ಕುಡಿಯಕ್ ನೀರೇ ಕೊಡಕಿಲ್ಲ ಅವ್ರಿಗೆ. ಕಪ್ ಇಡ್ತೀವಿ 18 ಕೊಹ್ಲಿ ನಂಬರ್ ಹೊಡೆದೇ ಹೊಡಿತೀವಿ ಕಪ್ಪು.
ಈ ಸಲ ಕಪ್ ನಮ್ದೆ.
ಟೀಮ್ ಬಿಟ್ಟು ಬೇರೆ ಟೀಮ್ಗೆ ಕರ್ನಾಟಕದಲ್ಲಿ ಸಪೋರ್ಟ್ ಮಾಡ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಹೇಳೋದು ಒಂದೇ, ಅಂಕಲ್ ಮಕ್ಳಿಗೆ ಈ ಸತಿ ಹೊಡೆದೇ ಹೊಡಿತೀವಿ. ಹುಟ್ಟಿರೋದು ಕರ್ನಾಟಕದಲ್ಲಿ, ಇರೋದು ಕರ್ನಾಟಕದಲ್ಲಿ, ತಿಂತಿರೋದು ಕರ್ನಾಟಕದ ಅನ್ನ, ನಂತರದ ಕರ್ನಾಟಕ ಗಾಳಿ. ಇಲ್ಲೆಲ್ಲ ಕರ್ನಾಟಕ ಇದ್ಕೊಂಡು ಬೇರೆ ಕಡೆಗೆ ಸಪೋರ್ಟ್ ಮಾಡ್ತೀರ, ನಾಚಿಕೆ ಹಾಕಲ್ಲ ನಿಮ್ಗೆ?
ಅಲ್ಲಿ ಹೇಳಿ, ಅಲ್ಲೇ ಇನ್ನೊಂದ್ಸತಿ ಹೇಳಿ.
ನಾಚಿಕೆ ಹಾಕಲ್ಲ ನಿಮ್ಗೆ?
ಅಲ್ವಾ, ನಾಚಿಕೆ ಆಗಲ್ವಾ?
ಹಾ.
ಬ್ರೋ, ಇವಾಗ
ಕೇಳಿದ್ರೆ ನಾವು ಎಲ್ಲಾರ್ನು ಅಭಿಮಾನಿಸ್ತೀವಿ, ರೋಹಿತ್ ಶರ್ಮಾ, ಧೋನಿ ಎಲ್ಲಾರ್ನು ಅಭಿಮಾನಿಸ್ತೀವಿ. ನಮ್ ಪ್ರೀತಿ ಬಂದು ನಮ್ ಕರ್ನಾಟಕದ ಮೇಲೆ ಇರ್ಬೇಕು ಯಾವಾಗ್ಲೂ. ಕರ್ನಾಟಕ ಮೇನು.
ಗ್ರೇಟ್.
ನಮ್ ಹುಡ್ಗಿ ಎಷ್ಟ್ ಪ್ರೀತಿ ಮಾಡ್ತೀನೋ ಅಷ್ಟು RCBನು ಪ್ರೀತಿ ಮಾಡ್ತೀನಿ ನಾನು.
ಗ್ರೇಟ್ ಗ್ರೇಟ್, ನೀವೆಲ್ಲ ಗ್ರೇಟ್. ಆಕ್ಚುಲಿ ಯಾವ್ದಾರ ಒಂದು ಡೈಲಾಗ್ ಹೊಡಿದ್ರು ಬ್ರೋ, ಅವಾಗಿಂದ ನೋಡ್ತೀನಿ, ಒಂದ್ಸಲ ಕ್ರೇಜಿಯಾಗಿ ಮಾತಾಡ್ತಾ ಇದ್ರ.
6 3 ಆಗ್ಲಿ, 3 9 ಆಗ್ಲಿ, ಪ್ರಪಂಚನೇ ಪ್ರಳಯ ಆಗ್ಲಿ, ನಾವು ಯಾವಾಗ್ಲೂ ಸಪೋರ್ಟ್ ಮಾಡೋದು RCBಗೆ. ಒಂದ್ಸತಿ ಅಲ್ಲ, 100 ಸಲ ಸೋಲಿ, ನಮ್ ಸಪೋರ್ಟ್ ಬಂದೆ RCBಗೆ.
ಹೌದಾ?
ಈ ಸತಿ
6 ಸಲ ಸೋತ್ರು RCB, 60 ಸಲ ಸೋತ್ರು RCB.
Cup ನಮ್ದೇ.
ಈ ಸತಿನ ಕಪ್ ನಮ್ದೇ. ಈ ಸತಿ ಕಪ್ ಆಕ್ಚುಲಿ ನಮ್ದೇ.
ಕಳ್ಕೊಂಡಿಲ್ಲ, ಕಳ್ಕೊಳ್ಳೋದು ಇಲ್ಲ. ಬ್ಯಾಟು ಬಾಲ್ ಇದೆ ಅಂತ ಫೀಲ್ಡ್ ಇಳಿದವರಲ್ಲ ನಾವು. ಹೊಡಿತೀವಿ ಅಂತ ಕಾನ್ಫಿಡೆನ್ಸ್ ಇರೋದಕ್ಕೆ ಫೀಲ್ಡ್ ಅಲ್ಲಿ.
ಯಾಕೆ ಗೊತ್ತಾ, ಕರ್ನಾಟಕದಲ್ಲಿ ಇತ್ಕೊಂಡು ಬೇರೆ ಯಾಕೆ ಸಪೋರ್ಟ್ ಮಾಡ್ಬೇಕು?
ಅದೇ ಅಪ್ಪ ನಾನು ಕೇಳ್ತಿರೋದು, ಯಾಕೆ ಸಪೋರ್ಟ್ ಮಾಡ್ಬೇಕು?
ಈಗ ಧೋನಿ ಮೇಲೆ ಅಭಿಮಾನ ಇದೆ.
ಅಭಿಮಾನ ಇದೆ.
ಇವಾಗ RCB ಬಿಟ್ಟು ನೆಕ್ಸ್ಟ್ ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ, ನಾನು MI support ಮಾಡ್ತೀನಿ.
ನಾನ್ ಡೆಲ್ಲಿ ಸಪೋರ್ಟ್ ಮಾಡ್ತೀನಿ, ರಾಹುಲ್ ಇದ್ದಾರೆ.
ಯಾವ್ದಕ್ ಬೇಕಿದ್ರು ಸಪೋರ್ಟ್ ಮಾಡ್ತೀವಿ. ಬಟ್ ಕರ್ನಾಟಕ ಅಂತ ಬಂದ್ರೆ ನಮ್ಮ ಹೆಮ್ಮೆ RCB ಬಿಟ್ಟು ಬೇರೆ ಏನಕ್ಕೆ ಸಪೋರ್ಟ್ ಮಾಡ್ಬೇಕು?
ಹೌದು ಬ್ರೋ, ಅದು ನಿಜ ಬ್ರೋ.
ಆಕ್ಚುಲಿ
ನೀರು ಕರ್ನಾಟಕದ ಬೇಕು, ಗಾಳಿ ಕರ್ನಾಟಕದ ಬೇಕು, ಟೀಮ್ ಕರ್ನಾಟಕದ ಬೇಡವಾ?
ಹಾ, ಯಾಕ್ ಬೇಡ?
ಯಾಕ್ ಬೇಡ? ಹುಡುಗಿನೂ ಕರ್ನಾಟಕದೇ ಬೇಕು ಅಂತೀರಿ.
ಹಾ, ಹುಡುಗಿನೂ ಕರ್ನಾಟಕದ.
क्या सीन है, वाह क्या सीन है।
IPL team ಅಲ್ಲಿ ಯಾವ ಟೀಮ್ ಅಂತ ಇಷ್ಟ?
ಅಣ್ಣ, ನಾನು ಇಷ್ಟು ವರ್ಷದಿಂದ ನೋಡ್ಕೊ ಬಂದಿರೋದು RCB, ಈಗ್ಲೂ ಸಪೋರ್ಟ್ ಮಾಡೋದು RCBಗೆ. ನನ್ನ ತಲೆಯಲ್ಲಿರೋ ಕೂದಲು ಕಪ್ಪು, ಈ ಸಲ RCB ಕಪ್ಪು.
ನೀನು ನೀನ್ ಯಾವ್ದಕ್ಕ?
ನಾನ್ ಯಾವತ್ತಿದ್ರು RCB.
RCB. RCB full form ಹೇಳ.
RCB ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು.
ಏ ಗ್ರೇಟ್ ಮಗ ಅಲ್ವಾ ನೀನು. ಎಷ್ಟನೇ ಕ್ಲಾಸ್?
ಫಿಫ್ತ್.
ಫಿಫ್ತ್. ನೀವು?
ನೈನ್ತ್.
ನೀವು?
ನೈನ್ತ್.
ನೈನ್ತ್.
ಈ ಸತಿ 18ನೇ ಸೀಸನ್ ಪಕ್ಕ ಕಪ್ ನಮ್ದೆ. ಜೆರ್ಸಿ ನಂಬರ್ 18 ವಿರಾಟ್ ಇಂದು. ಪಕ್ಕ ಕಪ್ ನಮ್ದೆ.
ಪಕ್ಕ ಕಪ್ ನಮ್ದೆ.
ಪಕ್ಕೆ.
ಏನಾರ ಒಂದ್ ಡೈಲಾಗ್ ಹೊಡಿತೀಯನಾ? ಏನಾರ ಒಂದ್ ಡೈಲಾಗ್ ಹೊಡಿತೀಯಾ?
ಟೂತ್ ಪೇಸ್ಟ್ ಉಪ್ಪು, RCB cup.
So nice ಕಣ.
ಅವಾಗ ಮೋಲಿ, ಇವಾಗ ಕೊಹ್ಲಿ ಅಷ್ಟೇ.
ಕರ್ನಾಟಕದಲ್ಲಿದ್ದು ಬೇರೆ ಟೀಮಿಗೆ ಸಪೋರ್ಟ್ ಮಾಡ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀಯ?
ಯಾವತ್ತಿದ್ರು ಕರ್ನಾಟಕದವರಾಗಿ RCBಗೆ ಸಪೋರ್ಟ್ ಮಾಡಿ, ಬೇರೆಯವ್ರಿಗೆ ಸಪೋರ್ಟ್ ಮಾಡಕ್ ಹೋಗ್ಬಿಡಿ. ಬೇರೆ ಸ್ಟೇಟ್ ಅವ್ರಾದ್ರೆ ಅವ್ರ ಸ್ಟೇಟ್ ಅವ್ರಿಗೆ ಸಪೋರ್ಟ್ ಮಾಡಿ ಅಷ್ಟೇ.
ಹೌದಾ? ಈ ಚಪ್ಪಾಳೆ ತಡ್ತಾರಲ್ಲೋ ನೀನ್ ಹೇಳಿದ್ಕೆ. ಬೇಕು ಅಂತೀರಿ. ಅವ್ರು ಹೇಳ್ತಿರೋದೆಲ್ಲ ಕರೆಕ್ಟ್.
ಆದ್ರೆ ಟೀಮ್ ಮಾತ್ರ ಕರ್ನಾಟಕದ ಬೇಡ, ನಿಮ್ದು ನಾಚಿಕೆ ಐತಲ್ಲ.
ನಾಚಿಕೆ ಆಗಲ್ಲ ಹೇಳಿ ಅವ್ರನ್ನ. ಪಾಪ ನೊಂದಿರೋ ಜೀವ ಅದು, ನೊಂದಿರೋ ಜೀವ ಅದು ಹೇಳ್ತಾ ಇದೆ ಎಲ್ಲ. ಈ ನೊಂದಿರೋ ಜೀವಗಳ ಬಗ್ಗೆ ಏನಾರ ಒಂದು ಹೇಳ್ತೀರಾ ಡೈಲಾಗ್?
ಇಲ್ಲ ಬ್ರೋ, ನಮ್ದೆಲ್ಲ ಚೆನ್ನಾಗೈತೆ ಜೀವನ.
ಡೈಲಾಗ್ ಯಾವ್ದಾರ ನೊಂದಿರೋ ಜೀವ ಏನಾರ ಒಂದ್ ಹೇಳಿ ಡೈಲಾಗ್.
ಕೇಳಿ ಬ್ರೋ ನೀವೇನಾರ. ಅಲ್ಲ, ನೀವ್ ಏನ್ ಕೇಳ್ತೀರ ಅದ್ರ ಮೇಲೆ ನಾವು
ನಿಮ್ಗೆ ಲವ್ ಆಗಿದ್ಯಾ?
ಲವ್ ಆಗೈತೆ ಬ್ರೋ.
ಹೇಳು.
ಫೇಲೂರು ಆಗೈತೆ, ಆಗೈತೆ ಬ್ರೋ.
ಸುಮ್ನಿರು ಬ್ರೋ ನೀನು, ಆಗಿದೆಯಂತೆ. ಆ ಹುಡುಗಿ ಬಗ್ಗೆ ಏನಾರು ಒಂದು ನೆನ್ಸ್ಕೊಂಡ್ ಹೇಳೋದಿದೆ ಅಂತ ಹೇಳ್ತೀರಾ?
ಏನೇನೋ ಏನೋ ನೆನಪು ಬ್ರೋ ಅಷ್ಟೇ. ಇಲ್ಲ ಬ್ರೋ, ಒಟ್ನಲ್ಲಿ ಒಂದ್ ಹುಡುಗಿಯ ಟ್ರೂ ಲವ್ ಆಡ್ತಿದ್ದೆ ಬ್ರೋ, ಬ್ರೇಕಪ್ ಆಯ್ತು. ಇನ್ಮೇಲೆ ಹುಡುಗಿರ್ ಸಾಹಸಕ್ಕೆ ಹೋಗಿಲ್ಲ ಬ್ರೋ, ಬೇಡ. ನಿಜ.
ಯಾಕೋ ಡೌಟ್ ಅಣ್ಣ.
ನಿಜ ಬ್ರೋ, ಸಿಂಗಲ್.
ನೋಡಿದ್ರ ಡೌಟ್ ಏನಿಲ್ಲ, ಕನ್ಫರ್ಮ್.
ಬ್ರೋ. ಇಲ್ಲ ಆಮೇಲೆ ಒಂದೊಂದ್ ಹುಡುಗರಿಗೆ ಬ್ರೇಕಪ್ ಆಗಿರ್ತದ್ರ ಅವ್ರಿಗೆ ಹೇಳೋದು ಒಂದೇ ಮಾತು, ಬ್ರೇಕಪ್ ಆಗೈತೆ ಅಂತ ಸಾಯಕ್ಕೆ ವಿಷ ಕುಡಿಯಕ್ಕೆಲ್ಲ ಹೋಗ್ಬಾರ್ದು. ಅವಳ ಮುಂದೆ ರಾಯಲ್ ಆಗಿ ಬದುಕ್ಬಿಟ್ಟು ತೋರಿಸ್ಬೇಕು. ಅದೇನಾರ ಅಲ್ಲಿ ಲೈಫಲ್ಲಿ ರಾಯಲ್ ಆಗಿ ಬದುಕ್ಬೇಕು ಅಷ್ಟೇ ಹುಡುಗರಿಗೆ ಹೇಳೋದ್ ನಾನು. ನಿಜ ಬ್ರೋ. ಇವಾಗ ಅವ್ರು ಮದ್ವೆ ಆಗಿ ಬೇರೆ ಹುಡುಗನ್ ನೋಡ್ಕೋಬೋದು, ಅವನೊಂದ್ 15 ಲಕ್ಷದ ಕಾರ್ ತಗೋಬೋದು, ಅದ್ರಿಂದ ಡಬ್ಬಲ್ ಕಾರ್ ನಾವು ತಗೊಂಡೋಗಿ ಅವ್ರ ಮುಂದೆ ನಿಲ್ಲಿಸ್ಬೇಕು. ಆ ತರ ಬೆಳಿಬೇಕು ಲೈಫಲ್ಲಿ ಬಿಟ್ಟೋದವ್ರ ಮುಂದೆ ಅಷ್ಟೇ ಬ್ರೋ ನನಗೆ ಹೇಳಕ್ ಇಷ್ಟಪಡೋದು.
ಇವಾಗ ನಮ್ಮನ್ನ ಫೇಲ್ ಆದಂತ ಬಿಟ್ಟೋದ್ರ ಮುಂದೆ ಫಾರ್ಚುನರ್ ಕಾರ್
ಬ್ರೋ. ಒಟ್ನಲ್ಲಿ ಲೈಫಲ್ಲಿ ಚೆನ್ನಾಗಿ ಬದುಕ್ಬೇಕು ಬ್ರೋ, ಅಷ್ಟೇ ನಾನು ಹೇಳಕ್ ಇಷ್ಟಪಡೋದು.
ನೋಡಿದ್ರಲ್ಲ ಹೇಗ್ ಅನ್ನಿಸ್ತು ಈ ವಿಡಿಯೋ? ಎಲ್ಲರ ಕಾಲು ಎಳೆದಿದ್ವಿ. RCB ಮತ್ತೆ CSK ವಿರುದ್ಧದ ಒಂದು ಒಳ್ಳೆ ಸೆಣಸಾಟದಲ್ಲಿ ನಮ್ಮ RCB ಜಯಭೇರಿ ಗೆದ್ದಿದೆ. ಎಲ್ಲಿ ನೋಡಿದ್ರು RCB ನಾಮಧೇಯ, ಯಾವಾಗಲೂ ನಾಮಜಪ. ಕೊಹ್ಲಿ ಎಲ್ಲಿರ್ತಾರೋ ಅಲ್ಲಿ RCB ಕೂಡ. ಯಾವತ್ತಿದ್ರು ಕರ್ನಾಟಕದವರು ಕರ್ನಾಟಕಕ್ಕೆ ಸಪೋರ್ಟ್ ಮಾಡಿ, RCB support ಮಾಡಿ. ಯಾವತ್ತು ಬೇರೆಯವ್ರಿಗೆ ಮಾಡಕ್ ಹೋಗ್ಬೇಡಿ ಅಂಕಲ್ ಮಕ್ಳುಗಳಿಗೆ. ಇಲ್ಲಿ ಬೇಜಾರಾಗಿದ್ರು ಪರವಾಗಿಲ್ಲ, ಇರೋದನ್ನ ಹೇಳ್ತಾ ಇದೀವಿ ನಾವು ಯಾವತ್ತಿದ್ರು RCBಗೆ. ಯಾಕೆಂದ್ರೆ ನಾವು ತಿಂತಾ ಇರೋದು ಇಲ್ಲಿ, ಬಟ್ಟೆ ಹಾಕ್ತಿರೋದು ಇಲ್ಲಿ, ಎಲ್ಲ ಕೆಲಸ ಮಾಡ್ತಿರೋದು ಇಲ್ಲಿ ಅಂದಮೇಲೆ ನೀವು ಯಾಕೆ RCB ಸಪೋರ್ಟ್ಗೆ ಮಾಡಬಾರ್ದು ಅಂತ. ನಮ್ದು ಯಾವತ್ತಿದ್ರು RCBನೇ. ನಾವು ಯಾವತ್ತೂ ಬೇರೆ ಟೀಮಿಗೆ ಸಪೋರ್ಟ್ ಮಾಡಲ್ಲ, ಮಾಡೋದು ಇಲ್ಲ. ಅದರ್ವೈಸ್ ಜೈ RCB, ಜೈ ಕರ್ನಾಟಕ. ಈ ವಿಡಿಯೋನ ವಿಡಿಯೋ ಥರ ನೋಡಿ, ಬೇರೆ ಥರ ನೋಡಬೇಡಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನ ಮುಗಿಸ್ತೀನಿ. ಇದೇ ಥರ ವಿಡಿಯೋಗಳು, ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ ನನ್ನ ಪೇಜ್ನ Tharle karthik ಅಂತ ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಇದೆ ಅದನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನ ಮುಗಿಸ್ತೀನಿ. Okay, thanks.